ಇಟ್ಟಿಗೆ ಕಾರ್ಖಾನೆ ಬಾಡಿಗೆ ವಿಚಾರಕ್ಕೆ ಮಾಲೀಕ ಹಾಗೂ ಬಾಡಿಗೆದಾರರ ನಡುವೆ ಬಡಿದಾಟ. ಆನೇಕಲ್ ತಾಲೂಕಿನ ಗುಡ್ಡನಹಳ್ಳಿ ಗ್ರಾಮದ ಇಟ್ಟಿಗೆ ಕಾರ್ಖಾನೆಯಲ್ಲಿ ಘಟನೆ. ಮೊದಲು ಬಾಕಿ ಬಾಡಿಗೆ ಕೇಳಲು ಹೋದ ಮಾಲೀಕನ ಮೇಲೆ ಬಾಡಿಗೆದಾರರಿಂದ ಹಲ್ಲೆ. ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಮಾಲೀಕನಿಂದ ಮಧ್ಯಾಹ್ನ ದೂರು ದಾಖಲು. ಆನೇಕಲ್ ಹೊಸೂರು ಮುಖ್ಯ ರಸ್ತೆಯ ಗುಡ್ಡನಹಳ್ಳಿ ಮೋಹನ್ರಿಂದ ದೂರು. ಪ್ರವೀಣ್ ಗೆರಟಿಗನ ಬೆಲೆ ಪೋಸ್ಟ್ ಮಾಸ್ಟರ್ ಜೀವನ್ರಿಂದ ಹಲ್ಲೆ, ಠಾಣೆಯಲ್ಲಿ ದೂರು. ಹದಿನೆಂಟು ತಿಂಗಳ ಹಿಂದೆ ದಾಖಲೆ ಇಲ್ಲದೆ ಒಂದು ಲಕ್ಷ ಹಣ ಪಡೆದು ಬಾಡಿಗೆ ನೀಡಿದ್ದ ಮೋಹನ್ ಕೇವಲ ಹತ್ತು ತಿಂಗಳಷ್ಟೇ ಬಾಡಿಗೆ ಪಡೆದಿದ್ದು, ಎಂಟು ತಿಂಗಳ ಬಾಡಿಗೆ ಬಾಕಿ ಇತ್ತು. ಎಂಟು ತಿಂಗಳ ಬಾಕಿ ಕೇಳಲು ಹೋದ ಮಾಲೀಕ ಮೋಹನ್ ಮೇಲೆ ಏಕಾಏಕಿ ಹಲ್ಲೆ ದೂರು. ನಂತರ ಗೆರಟಿಗನ ಬೆಲೆ ಜೀವನ್ ಮತ್ತಿತರರನ್ನು ಕರೆಸಿ ಮೋಹನ್ ಮೇಲೆ ಹಲ್ಲೆ. ನಂತರ ಮಾಲೀಕ ಮೋಹನ್ ತನ್ನ ಪಟಾಲಂ ಹುಡುಗರನ್ನ ಕರೆಸಿ ಬಾಡಿಗೆದಾರರ ಮೇಲೆ ಹಲ್ಲೆ. ಗುಂಪಾಗಿ ಇಟ್ಟಿಗೆ ಕಾರ್ಖಾನೆಯ ಜಾಗದಲ್ಲಿ ಬಾಡಿಗೆದಾರರ ಮೇಲೆರಗಿದ ಮೋಹನ ಮೇಲೆ ಗುಂಪು ಅಟ್ಯಾಕ್. ಪ್ರವೀಣ್ ಮೇಲಿನ ಗ್ಯಾಂಗ್ ಹಲ್ಲೆ ವಿಚಾರ ತಾಯಿ ಮುನಿರತ್ನಮ್ಮರಿಂದ ಠಾಣೆಯಲ್ಲಿ ದೂರು. ಸ್ಥಳಕ್ಕೆ ಆನೇಕಲ್ ಪೊಲೀಸರು ಭೇಟಿ, ಎರಡೂ ಕಡೆಯಿಂದ ಪ್ರಕರಣ ದಾಖಲಿಸಿ ತನಿಖೆ. ಜಾತಿ ನಿಂದನೆ ಆರೋಪ ಕೇಳಿ ಬಂದಿದ್ದು, ಎರಡೂ ಕಡೆಯ ರಾಜಿ ಪಂಚಾಯಿತಿಗೆ ಜಾರಿದ ಘಟನೆ.